ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯಸುದ್ದಿಯಲ್ಲಿ ನಿಮಗೆ ಸ್ವಾಗತ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಪಟ್ಟಣದಲ್ಲಿ ಕರ್ನಾಟಕ ರಾಜಕೀಯ ಅಕಾಡೆಮಿ ಬೆಂಗಳೂರು ವತಿಯಿಂದ ಎಂ ಪಿ ಪ್ರಕಾಶ್ ಸಂಸದೀಯ ಪ್ರಶಸ್ತಿ ವಿಧಾನ ಪರಿಷತ್ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಟಿಎನ್ಇ ಸಭಾಂಗಣದಲ್ಲಿ ಕರ್ನಾಟಕ ರಾಜಕೀಯ ಅಕಾಡೆಮಿ ವತಿಯಿಂದ ಎಂ ಪಿ ಪ್ರಕಾಶ್ ಸಂಸದೀಯ ಪ್ರಶಸ್ತಿಯನ್ನು ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ ಹೊರಟ್ಟಿರವರಿಗೆ ನೀಡುವುದರ ಮೂಲಕ ಗೌರವಿಸಿ ಸನ್ಮಾನಿಸಿದರು. ವರದಿ ಸಾಲ್ ಮುರಹಳ್ಳಿ ಇರ್ಫಾನ್ ಜೊತೆ ಬಿ ಸಲೀಂ ಸಾಬ್ ಉಮ್ಮಲ್ಗಟ್ಟಿ, Satya Suddi News Kannada, ಹರಪನಹಳ್ಳಿ.
ದೇವರಿಗೆ ಅರ್ಪಣೆ. ಅಂದ್ರೆ ಎಂತಹ ಎಂತಹ ಸಂಗತಿಗಳಿಂದಲೂ ಕೂಡ, ನಮ್ಮ ರಿಜೆಕ್ಟೆಡ್ ಗೂಡ್ಸಿಂದಲೂ ಕೂಡ ನಾವು ಒಳ್ಳೆತನವನ್ನ ಹುಡುಕಬಹುದು ಅಂತ ಹೇಳೋದಕ್ಕೆ ಆ ದನದ ಹಾಲಿಗಿಂತ ದೊಡ್ಡ ಉದಾಹರಣೆ ಏನಿದೆ? ಅದನ್ನ ನಾವು ಹಾಲು ಕುಡಿತೇವೆ, ದ್ವೇಷ ಹೊರಗೆ ಹಾಕ್ತೀವಿ. ಇವತ್ತಿನ ಸಾಮಾಜಿಕ ವ್ಯವಸ್ಥೆ ಆ ಕಡೆ ಹೋಗ್ತಾ ಇರುವಂತದ್ದು ಇದನ್ನು ದುರ್ದೈವ ಅಂತ ನಾನು ಭಾವಿಸ್ತೇನೆ. ಇದನ್ನ ನಾವು ಸ್ವಲ್ಪ ಮಟ್ಟಿಗೆ ಹ್ಯಾಂಡಲ್ ಮಾಡಬೇಕಾದ್ರೆ ಪ್ರಕಾಶರನ್ನ ಜ್ಞಾಪಕ ಮಾಡಿಕೊಳ್ಳೋದು, ಹೊರಟ್ಟಿಯವರನ್ನ ಜ್ಞಾಪಕ ಮಾಡಿಕೊಂಡ್ರೆ ಇದು ಒಳ್ಳೇದಾಗಬಹುದು ಅಂತ ನಾನು ನೋಡ್ಕೊಳ್ ನೋಡ್ಕೊಳ್ತಾ ಇದ್ದೆ. ಎಲ್ಲವನ್ನ ಹೇಳಿ ಕೇಳಿ ಪಡೆಯುವಂತ ಕೆಲಸ ಆಗ್ಬಾರ್ದು. ನಾನೀಗ ಬಂದು ನನ್ನ ಪಕ್ಷದ ಪ್ರಮುಖ ಕಾರ್ಯಕರ್ತರ ಸಮಾಲೋಚನೆ ಮಾಡ್ತಾ ಇದ್ದೆ. ಅವರೊಂದು ಮಾತನ್ನು ಹೇಳಿದ್ರು ನನಗೆ, ಸರ್ ನಾವು ಫಸ್ಟ್ ಬಳ್ಳಾರಿ ಸರ್, ಆಮೇಲೆ ದಾವಣಗೆರೆ ಸರ್, ಈಗ ವಿಜಯನಗರ ಸರ್, ಹಾಗಾಗಿ ನಮಗೊಂದು ಒಳ್ಳೆಯ ಲೀಡರ್ ಸ್ಥಾಪನೆ ಆಗ್ಲಿಲ್ಲ. ನಾನು ಅವ್ರಿಗೆ ಒಂದು ಮಾತು ಹೇಳಿದೆ, ಲೀಡರನ್ನು ಆಮದು ಮಾಡ್ಲಿಕ್ಕೆ ಆಗುದಿಲ್ಲ. ಲೀಡರನ್ನು ಹುಟ್ಟಿ ಬೆಳೆಸಬೇಕು, ಸ್ವಯಂ ನಿಮ್ಮ ಇಲ್ಲಿಯ ಹುಟ್ಟಿ ಬೆಳೆಸಬೇಕು. ಇಲ್ಲಿ ಒಬ್ಬ ಲೀಡರ್ ತಯಾರು ಮಾಡಿದ್ದೀರಿ. ನೀವು ಯಾವ್ಯಾವ ಲೀಡರ್ ಹಿಂದೆ ತಿರುಗಾಡುವುದು ಯಾಕೆ? ಆ ತಿರುಗಾಡುವ ಅಗತ್ಯ ಇಲ್ಲ. ನಿಮ್ಮ ಏರಿಯಾದಲ್ಲಿ ಸಾಕಷ್ಟು ಜನ ಇದ್ದಾರೆ, ನನಗೆ ಗೊತ್ತಿದ್ದ ಮಟ್ಟಿಗೆ ಸಾಕಷ್ಟು ಜನ ಇದ್ದಾರೆ. ಒಳ್ಳೆ ಒಳ್ಳೆ ಕೆಪಾಸಿಟಿ ಇರುವವರು. ಆದ್ರೆ ಕಬಡ್ಡಿ ಆಟ ಜಾಸ್ತಿ ಆಗಿದೆ ನಮ್ಮೊಳಗೆ, ಅದರಿಂದಾಗಿ ಸ್ವಲ್ಪ ವ್ಯತ್ಯಾಸಗಳು. ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ಇವತ್ತೇ ನೀವು ನಿಶ್ಚಯ ಮಾಡಿ, ಪ್ರಕಾಶರ ಹೆಸರನ್ನ ಈ ಪ್ರಶಸ್ತಿ ಪ್ರದಾನದ ಸಂದರ್ಭದಲ್ಲಿ ನಾವು ಅವರು ನಿಶ್ಚಯ ಮಾಡಿ. ನಾನು ರಾಜಕಾರಣ ಮಾತಾಡ್ತಾ ಇಲ್ಲ, ಎಲ್ಲದರಲ್ಲಿ ಕೂಡ ಇದೇ ರೀತಿ ಆಗ್ತದೆ. ನಮ್ಮ ಎದುರು ಕೂತಂತ ಹೊರಟ್ಟಿಯವರನ್ನು ನೋಡಿ, ಸ್ವಲ್ಪ ಮಟ್ಟಿಗೆ ಇದನ್ನು ಮನನ ಮಾಡಿಕೊಳ್ಳುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಪ್ರಾಯಶಃ ಅದು ಅತ್ಯಂತ ಯಶಸ್ವಿ ಆಗ್ತದೆ, ಒಳ್ಳೇದಾಗ್ತದೆ. ನಾವು ಯಾರಲ್ಲಿ ಭಿಕ್ಷೆ ಬೇಡಲಿಕ್ಕೆ ಹೋಗುದು ಬೇಡ, ಅಲ್ಲಿಂದ ಕೂಡಿ ಇಲ್ಲಿಂದ ಕೂಡಿ. ನಾವು ದೇವಸ್ಥಾನದ ಎದುರು ಒಬ್ಬ ಹೊರಗೆ ಆ ಕೈಕಾಲಿಲ್ಲದವರು ಭಿಕ್ಷೆ ಬೇಡ್ತಾರಲ್ಲ, ಅವರನ್ನು ನಾವು ಭಿಕ್ಷುಕರು ಅಂತ ಹೇಳಿ. ಆ ದೇವಸ್ಥಾನದ ಒಳಗೆ ಹೋಗಿ.